Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಬಂದು ಮಂಗಳವಾರದ vlog ಆಗಿರುತ್ತೆ. ಮಂಗಳವಾರದ ಸಿಂಪಲ್ ಡೈಲಿ ರೊಟೀನನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆನೇ ಮಳೆ ಹನಿ ಬೀಳ್ತಿದೆ. ವಾತಾವರಣ ಅಂತೂ ಪ್ರಶಾಂತವಾಗಿದೆ ಗೊತ್ತಾ, ಎಷ್ಟು ಚೆಂದ ಇದೆ, ಪೀಸ್ಫುಲ್ ಆಗಿದೆ. ಮಳೆ ಬಿದ್ದರೆ ಜನ ಆಚೆ ಬರೋದಿಲ್ಲ ಅಲ್ವಾ? ಸೊ ಸೌಂಡ್ ಪೊಲ್ಯೂಷನ್ ಸ್ವಲ್ಪ ಕಡಿಮೆ ಇದೆ. ಅದ್ರ ಜೊತೆಗೆ ಮೋಡ ಇರೋದ್ರಿಂದ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ, ಮೈಲ್ಡಾಗಿ. ಮಳೆ ಹನಿ ಬೀಳ್ತಿತ್ತಲ್ವ, ಸೊ ಹಾಗಾಗಿ ನಾನು ರಂಗೋಲಿ ಹಾಕಲಿಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ನೋಡಿ ನಂತರ ಮಳೆ ನಿಂತ ಮೇಲೆ ರಂಗೋಲಿ ಹಾಕೋಣ ಅಂತ ಹೇಳಿ ಅಡುಗೆ ಮಾಡಲಿಕ್ಕೆ ಬಂದೆ. ಮಳೆ ಅಂದರೆ ಜೋರಾಗೇನು ಮಳೆ ಬರ್ತಿಲ್ಲ, ಲೈಟಾಗಿ ಮಳೆ ಹನಿ ಬೀಳ್ತಿದೆ ಅಷ್ಟೇ. ನಿನ್ನೆ ಹೆಸರು ಕಾಳನ್ನು ನೆನೆಸಿ ಮೊಳಕೆ ಕಟ್ಟಲಿಕ್ಕೆ ಹಾಕಿದ್ದೆ, ನೋಡ್ತಿರ್ಬಹುದು ಮೊಳಕೆ ಕಟ್ಟಿದೆ ತುಂಬ ಚೆನ್ನಾಗಿ ಹೆಸರು ಕಾಳು. ಅದ್ರ ಜೊತೆಗೆ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ ನೈಟೇ. ಸೊ ಇಲ್ಲಿ ನೋಡ್ತಿರಬಹುದು ಹೆಸರು ಕಾಳಿನ ಜೊತೆ ನಾನು ಕಡಲೆ ಬೀಜನೂ ಕೂಡ ಸೇರಿಸಿದ್ದೀನಿ. ಹೆಸರು ಕಾಳಿನ ಜೊತೆ ಕಡಲೆ ಬೀಜನೂ ಯಾಕೆ ಸೇರಿಸಿ ನಾನು ಮೊಳಕೆ ಕಟ್ಟಲಿಕ್ಕೆ ಹಾಕಿದ್ದೀನಿ ಅಂದರೆ, ಸೊ ಈ ರೀತಿ ಮೊಳಕೆ ಕಟ್ಟಿ ಯಾವುದೇ ಕಾಳನ್ನಾಗಲಿ ಹಸಿಯಾಗಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾಗಿ ನಾನು ಮಕ್ಕಳಿಗೆ ಮೇಯ್ನಾಗಿ ಕೊಡ್ತೀನಿ. ಬರೀ ಹೆಸರು ಕಾಳೇ ಕೊಟ್ಟರೆ ತಿನ್ನೋದಿಲ್ಲ ಅಷ್ಟಾಗಿ, ಅದ್ರ ಜೊತೆಗೆ ಕಡಲೆ ಬೀಜನೂ ಕೂಡ ಸೇರಿಸಿ ಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೇಯ್ನಾಗಿ ಆಯುಷ್ಗೆ ನಾನು ಹಸಿಯಾಗಿ ಕೊಡ್ತೀನಿ, ಮತ್ತು ನಾನು ಮತ್ತು ನಮ್ಮ ಯಜಮಾನ್ರಿಬ್ಬರು ಕೂಡ ತಿಂತೀವಿ. ಸೊ ಬರೀ ಹೆಸರು ಕಾಳು ಅಂದರೆ ನಮಗೂ ಕೂಡ ತಿನ್ನಲಿಕ್ಕೆ ಕಷ್ಟ. ಅದ್ರ ಜೊತೆಗೆ ಕಡಲೆ ಬೀಜ ಮತ್ತು ಗ್ರೇಟ್ ಮಾಡಿರುವಂತಹ ಕ್ಯಾರೆಟು, ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು, ಸಾಲ್ಟು ಮತ್ತು ಪೆಪ್ಪರ್ ಪೌಡರನ್ನು ಹಾಕಿ ತಿಂತೀವಿ. ಲೈಕ್ ಸಲಾಡ್ ರೀತಿನೂ ಕೂಡ ಮಾಡ್ತೀನಿ. ಸೊ ಮನೇಲಿ ಏನಾದರೂ ದಾಳಿಂಬೆ ಇದ್ದರೆ ದಾಳಿಂಬೆ ಬೀಜನ ಹಾಕಿ ಮಿಕ್ಸ್ ಮಾಡಿ ಕೂಡ ಕೊಡ್ತೀನಿ ಆಯುಷ್ಗೆ, ಅದನ್ನು ಕೂಡ ಇಷ್ಟಪಟ್ಟು ತಿಂತಾನೆ. ನೋಡಿ ಇಲ್ಲಿ ಹಸಿಯಾಗೆ ತಿನ್ನಲಿಕ್ಕೆ ಒಂದು ಬಟ್ಲಿಗೆ ಹಾಕೊಳ್ತಿದ್ದೀನಿ ಒಂದಷ್ಟು. ಸೊ ಅದರಲ್ಲಿ ಒಂದು ಅರ್ಧ ಸಲಾಡ್ ರೀತಿ ಮಾಡ್ಕೊಳ್ತೀವಿ, ಇಲ್ಲಾಂದರೆ ಕೆಲವೊಮ್ಮೆ ಟೈಮ್ ಇಲ್ಲ ಅಂದರೆ ಹಾಗೇನೂ ಕೂಡ ತಿಂತೀವಿ. ಕಡಲೆ ಬೀಜ ಹಾಕಿದೀವಲ್ವ, ಸೊ ಹಾಗೇನೂ ಕೂಡ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಲಕ್ಕಿಗೆ ಮಾತ್ರ ಒಂದು ಹತ್ತು ನಿಮಿಷ ಬೇಯಿಸಿ ಕೊಡ್ತೀನಿ ಕಾಳನ್ನು, ಹಸಿ ಕಾಳನ್ನು ಕೊಡೋದಿಲ್ಲ. ಯಾಕಂದರೆ ಇನ್ನೂ ಚಿಕ್ಕವನು ಚೆನ್ನಾಗಿ ಅಗ್ದು ತಿನ್ನೋದಿಲ್ಲ, ಹಾಗಾಗಿ ತಿನ್ಕೊಂಡ್ರೆ ಹೊಟ್ಟೆ ನೋವು ಶುರುವಾಗುತ್ತೆ. ಹಾಗಾಗಿ ಅವನಿಗೆ ಬೇಯಿಸಿನೇ ಕೊಡ್ತೀನಿ. ನಾವೆಲ್ಲ ಹಾಗೆ ಹಸಿ ಕಾಳನ್ನು ತಿನ್ಕೊಳ್ತೀವಿ. ಸೊ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೂ ಕೂಡ ಹಸಿ ಕಾಳನ್ನು ತಿನ್ನಬಾರ್ದು, ಅವರು ಬೇಯಿಸಿನೇ ತಿನ್ನಬೇಕು. ಹಾಗೆ ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂತ ಹೇಳಿ ಕುಕ್ಕರ್ಗೆ ಎಣ್ಣೆ ಹಾಕ್ತಿದ್ದೀನಿ. ಫಸ್ಟಿಗೆ ಒಗ್ಗರಣೆ ಮಾಡಿ ನಂತರ ನಾನು ಕಾಳು, ಮಸಾಲೆ, ಆಲೂಗಡ್ಡೆ ಹಾಕಿ ಒಟ್ಟಿಗೆ ಕುಕ್ಕರ್ಗೆ ಇಟ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಫಸ್ಟು ಸಾಂಬಾರು ಮಾಡ್ಕೊಳ್ತಿದ್ದೆ, ಲಾಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ತಿದ್ದೆ. ಬಟ್ ಇವತ್ತು ಒಗ್ಗರಣೆ ಮಾಡ್ಕೊಂಡು ಸಾಂಬಾರ್ಗೆ ಇಡ್ತಿದ್ದೀನಿ. ಲೈಕ್ ಚಿಕನ್ ಸಾಂಬಾರು ಯಾವ ರೀತಿ ಮಾಡ್ತೀನೋ ಅದೇ ರೀತಿನೇ ಮಾಡ್ತಿರೋದು. ಸೊ ಮಸಾಲೆ ನಾನು ಯಾವಾಗಲೇ ಆಗಿರಲಿ ಮೊಳಕೆ ಕಟ್ಟಿದ ಸಾಂಬಾರಿಗೆ ಚಿಕನ್ಗೆ ಯಾವ ಮಸಾಲೆ ರುಬ್ಕೊಳ್ತೀನೋ ಅದೇ ಮಸಾಲೆಯನ್ನು ಈ ಸಾಂಬಾರ್ಗೂ ಕೂಡ ನಾನು ರುಬ್ಕೊಳ್ಳೋದು. ಬಟ್ ಚಕ್ಕೆ ಲವಂಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಹಾಕೊಳ್ತೀನಿ, ಅಷ್ಟು ಬಿಟ್ಟರೆ ಬೇರೆಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಸೇಮ್ ಇರುತ್ತೆ. ಮೊಳಕೆ ಕಟ್ಟಿ ಸಾಂಬಾರು ಮಾಡಲಿಕ್ಕೆ ಫಸ್ಟಿಗೆ ಕುಕ್ಕರ್ಗೆ ಎಣ್ಣೆ ಹಾಕಿದೆ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಸಾಸಿವೆ ಒಂದು ಸ್ವಲ್ಪ ಸಿಡಿದ ಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕೊಂಡೆ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವನ್ನು ಹಾಕೊಂಡು ಇಲ್ಲಿ ಮೊಳಕೆ ಕಟ್ಟಿದ್ವಲ್ವ ಹೆಸರು ಕಾಳು, ಅದ್ರ ಜೊತೆಗೆ ಕಡಲೆ ಬೀಜನೂ ಕೂಡ ಸೇರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಡಲೆ ಬೀಜನೂ ಕೂಡ ಸೇರಿಸ್ಕೊಂಡ್ರೆ ಸಾಂಬಾರು. ಹಾಗೆ ಆಲೂಗಡ್ಡೆಯನ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆ ಹೆಸರು ಕಾಳು, ಕಡಲೆ ಬೀಜ, ಆಲೂಗಡ್ಡೆಯನ್ನು ಎಣ್ಣೆಲಿ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡೆ, ಒಂದು ಟೂ ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ಅರಿಶಿನದ ಪುಡಿ, ಧನಿಯಾ ಪುಡಿ ಹಾಗೆ ಖಾರದ ಪುಡಿಯನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಅದನ್ನು ಕೂಡ ಹುರ್ಕೊಳ್ತೀನಿ.
ಇದೊಂದೆರಡು ನಿಮಿಷ ಫ್ರೈ ಆದ ನಂತರ ನಾನು ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಈ ಮಸಾಲೆಗೆ ಕಾಯಿ ತುರಿ, ಕಡಲೆಪಪ್ಪು, ಗಸಗಸೆ, ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು, ಹಾಗೆ ಒಂದು ಟೊಮ್ಯಾಟೊ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ನಾರ್ಮಲ್ ಚಿಕನ್ಗೆ ಏನು ಮಸಾಲೆ ಇಡ್ತೀನೋ ಸೇಮ್ ಅದೇ ಮಸಾಲೆಯನ್ನು ಇಲ್ಲೂ ಕೂಡ ಹಾಕ್ಕೊಳ್ತಿದ್ದೀನಿ. ಹಾಗೆ ನೋಡಿ, ಸಾರಿನ ಅದಕ್ಕೆ ನೀರನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಲಾಸ್ಟ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಮೂರು ವಿಸಿಲ್ ಕೂಗಿಸ್ಕೊಳ್ತೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ಮೊಳಕೆ ಕಟ್ಟಿ ಸಾಂಬಾರು ಮಾತ್ರ ನಾವು ಹೇಗೆ ಮಾಡಲಿ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಸೊ ತುಂಬಾ ರುಚಿಯಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ, ಹಾಗೆ ಮುದ್ದೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ನಾವು ಈ ಮೊಳಕೆ ಕಟ್ಟಿ ಸಾಂಬಾರನ್ನು ಮಾಡ್ಕೊಬೋದು. ಸೊ ಇನ್ನೊಂದು ಏನು ಗೊತ್ತಾ, ಇದಕ್ಕೆ ಬದನೆಕಾಯಿ ಕೂಡ ಸೇರಿಸ್ಕೊಬೋದು, ಹಾಗೆ ಮೊಟ್ಟೆ ಕೂಡ ಸೇರಿಸ್ಕೊಬೋದು. ಮೊಟ್ಟೆ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಮಾರ್ನಿಂಗ್ಗೆ ಟಿಫನ್ಗೆ ಮಾಡ್ತಿರೋದಲ್ವ ಚಪಾತಿಗೆ. ಆ್ಯಕ್ಚುಲಿ ಇಷ್ಟು ಸಾಂಬಾರನ್ನು ಈಗಲೇ ತಿನ್ನೋದಿಲ್ಲ, ಅಂದರೆ ಖಾಲಿ ಆಗೋದಿಲ್ಲ. ಸೊ ಮಾಡಿದ ತಕ್ಷಣ ಒಂದು ಪುಟ್ಟು ಪಾತ್ರೆಗೆ ಹಾಕಿ ನಾನು ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ತೀನಿ. ನೈಟು ಅದೇ ಸಾಂಬಾರಿಗೆ ಮುದ್ದೆ ತೊಳಸ್ಕೊಂಡ್ರೆ ರಾತ್ರಿ ಅಡುಗೆ ರೆಡಿ ಆಗುತ್ತೆ ನಮಗೆ. ಬೆಳಗ್ಗೆ ಯಾವಾಗಲೇ ನಾನು ಸಾಂಬಾರು ಮಾಡಲಿ ಅದೇ ರೀತಿಯೇ ಮಾಡೋದು. ಒಂದಷ್ಟು ಸಾಂಬಾರನ್ನ ಪುಟ್ಟು ಪಾತ್ರೆಗೆ ಹಾಕಿ ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ತೀನಿ. ಇರೋ ಇಬ್ಬರು ಮೂರು ಜನಕ್ಕೆಲ್ಲ ನಾವು ಎರಡೆರಡು ಹೊತ್ತು ಸಾಂಬಾರು ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ? ಸೊ ಇನ್ನೊಂದೇನೆಂದರೆ ನೈಟು ಬರೀ ಮುದ್ದೆ ಮಾಡಿದ್ರೆ ಸಾಂಬಾರು ಒಂದಷ್ಟು ಇದ್ರೆ ಸಾಕು, ಅಂದರೆ ತುಂಬ ಜಾಸ್ತಿ ಏನೂ ಬೇಕಾಗಿರೋದಿಲ್ಲ. ಈಗ ಒಂದಷ್ಟು ಸಾಂಬಾರನ್ನ ಎತ್ತಿಟ್ಟಿದ್ದೀನಲ್ವಾ, ಸೊ ರಾತ್ರಿ ಊಟಕ್ಕೆ ಮುದ್ದೆ ಮಾಡಿ ನಾಲ್ಕು ಮೊಟ್ಟೆಯನ್ನ ಬೇಯಿಸಿ ಅದನ್ನ ಆಫ್ ಆಫ್ ಆಗಿ ಕಟ್ ಮಾಡ್ಕೊಳ್ತೀನಿ. ನಂತರ ಈ ಚಪಾತಿ ದೋಸೆ ಮಾಡ್ತೀವಲ್ವ, ಆ ತವಾನ ಇಟ್ಕೊಂಡು ಅದ್ರ ಮೇಲೆ ಒಂಚೂರು ಎಣ್ಣೆನ ಹಾಕಿ ಸೊ ಈ ಬೇಯಿಸಿ ಕಟ್ ಮಾಡ್ಕೊಂಡಿರುವಂತಹ ಮೊಟ್ಟೆನೂ ಕೂಡ ಆ ಎಣ್ಣೆ ಮೇಲೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಅರಿಶಿನದ ಪುಡಿ, ಹಾಗೆ ಗರಂ ಮಸಾಲ, ಸೊ ಒಂಚೂರು ಸಾಲ್ಟ್ನ ಸ್ಪ್ರಿಂಕಲ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಆ ತವದ ಮೇಲೇ ಫ್ರೈ ಮಾಡ್ಕೊಳ್ತೀನಿ. ಲೈಕ್ ಈ ಫಿಶ್ ಎಲ್ಲ ತವಾ ಫ್ರೈ ಮಾಡ್ತೀವಲ್ವ, ಅದೇ ರೀತಿ ಮೊಟ್ಟೆ ಫ್ರೈನ ಮಾಡ್ಕೊಳ್ತೀನಿ. ಆ ಫ್ರೈ ಮಾಡ್ಕೊಂಡಿರುವಂತಹ ಮೊಟ್ಟೆನ ಸಾಂಬಾರ್ಗೆ ಹಾಕ್ಕೊಬಾರ್ದು ಆ್ಯಕ್ಚುಲಿ. ಸೊ ಆ ಉಪ್ಪು ಖಾರ ಎಲ್ಲ ಸಾಂಬಾರು ಒಳಗಡೆ ಮಿಕ್ಸ್ ಆಗುತ್ತೆ, ಮತ್ತು ಮೊಟ್ಟೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಸಪ್ರೇಟಾಗಿ ಮುದ್ದೆ ಸಾಂಬಾರನ್ನು ಹಾಕ್ಕೊಂಡ್ಮೇಲೆ ಸೊ ಸೈಡಲ್ಲಿ ಫ್ರೈ ಆಗಿರುವಂತಹ ಮೊಟ್ಟೆನ ಇಟ್ಕೊಂಡು ಊಟ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ಸೊ ಹಾಗೆ ಅಡುಗೆ ಎಲ್ಲ ಮುಗಿಸ್ದೆ. ಆಯುಷು ಯಜಮಾನ್ರು ಇಬ್ಬರು ಕೂಡ ಕೆಲಸಕ್ಕೆ ಮತ್ತು ಸ್ಕೂಲ್ಗೆ ಹೊರಟ್ರು. ಸೊ ಇನ್ನೊಂದಷ್ಟು ಚಪಾತಿ ಮಾಡ್ಕೊಬೇಕು ನನಗೂ ಮತ್ತು ಲಕ್ಕಿಗೆ. ಲಕ್ಕಿಗೆ ಟೊಮ್ಯಾಟೊ ಕೆಚಪ್ ಇದೆ ಅಲ್ವಾ, ಸೊ ಆರಾಮಾಗಿ ತಿನ್ಕೊಳ್ತಿದ್ದಾನೆ ಇತ್ತೀಚೆಗೆ ಇಡ್ಲಿ, ದೋಸೆ ಹಾಗೆ ಚಪಾತಿ ಎಲ್ಲ. ಮುಂಚೆ ಎಲ್ಲ ಚಪಾತಿ, ಇಡ್ಲಿ, ದೋಸೆ ಎಲ್ಲ ಹೊಟ್ಟೆ ತುಂಬ ತಿಂತಿರ್ಲಿಲ್ಲ, ಟೇಸ್ಟ್ ಅಷ್ಟೇ ಒಂದು ಚೂರು ತಿನ್ನೋನು ಮತ್ತೆ ತಿಂತಿರ್ಲಿಲ್ಲ. ಹಾಗಾಗಿ ಅವನಿಗೋಸ್ಕರ ಮತ್ತೆ ಸಪ್ರೇಟಾಗಿ ಅನ್ನ ಮಾಡಬೇಕಾಗಿತ್ತು. ಬಟ್ ಈಗ ಹಾಗಲ್ಲ. ಸೊ ಕೆಚಪ್ ಇರೋದ್ರಿಂದ ತಿಂತಾನೆ ನನ್ನ ಮಗ. ಸೊ ಅವನಿಗೂ ಕೂಡ ಈಗ ಅಂದರೆ ಮಾರ್ನಿಂಗ್ಗೆ ಚಪಾತಿನೇ ಕೊಡ್ತೀನಿ, ಮಧ್ಯಾಹ್ನಕ್ಕೆ ಅದೇ ಸಾಂಬಾರಿಗೆ ಅನ್ನನ ಮಾಡ್ಕೊಡ್ತೀನಿ. ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡೆ ಅಲ್ವಾ, ಮಳೆ ಹನಿ ಬೇರೆ ಬೀಳ್ತಿತ್ತು, ಹಾಗಾಗಿ ಟವಲ್ನ ಹಾಗೆ ಕೂದಲಿಗೆ ಸುತ್ತಕೊಂಡೇ ಇದ್ದೆ ಅಡುಗೆ ಮಾಡೋ ತನಕನೂ. ಸೊ ಆ ಟವಲ್ನ ಒಂದು ಸ್ವಲ್ಪ ಟೈಟಾಗಿ ಸುತ್ಕೊಂಡಿದ್ದಿದ್ದ ಕಾರಣ ತಲೆ ಎಲ್ಲ ಎಳೀತಿತ್ತು, ತಲೆನೋವು ಬಂದಿದೆ ನನಗಂತೂ. ಹಾಗಾಗಿ ಒಂಚೂರು ಕೂದಲನ್ನೆಲ್ಲ ಹಾರಿಸ್ಕೊಳ್ಳೋಣ ಅಂತ ಹೇಳಿ ಕೂದಲನ್ನು ಒದರ್ಸ್ಕೊಳ್ತಿದ್ದೀನಿ. ಇತ್ತೀಚೆಗೆ ಹೇರ್ ಫಾಲ್ ಅಂತೂ ತುಂಬಾ ಆಗ್ತಿದೆ ಗೊತ್ತಾ. ಲೆಂತ್ ನೋಡ್ತಿದ್ದೀರಲ್ವ, ಸೊ ಅಷ್ಟೇ ನನಗೆ ಕೂದಲು ಬೆಳೆಯೋದು, ಅಂದರೆ ಅದಕ್ಕಿಂತ ಉದ್ದ ಏನು ಬೆಳೆಯೋದಿಲ್ಲ. ಬಟ್ ಮಂದ ಜಾಸ್ತಿ ಇರುತ್ತೆ, ಕೈಲಿ ಹಿಡಿದ್ರೆ ಕೈ ತುಂಬ ಸಿಗುತ್ತೆ ಕೂದಲು. ಬಟ್ ಇತ್ತೀಚೆಗೆ ಕೈಲಿ ಹಿಡಿದ್ರೆ ಒಂದು ಅರ್ಧ ಸಿಗುತ್ತೆ ಗೊತ್ತಾ, ಹೊಟ್ಟೆ ಉರಿಯುತ್ತೆ.
ಅಂದರೆ ಮುಂಚೆ ಎಲ್ಲ ಹೇರ್ ಕೇರ್ ತುಂಬಾ ತೊಗೊಳ್ತಿದ್ದೆ ಗೊತ್ತಾ, ಬಟ್ ಇತ್ತೀಚೆಗಂತೂ ಆ ಹೇರ್ ಕೇರ್ ಎಲ್ಲ ಮರ್ತೇ ಬಿಟ್ಟಿದ್ದೀನಿ. ಯಾವಾಗಲೂ ಮನಸ್ಸಿದ್ದಾಗ, ಟೈಮ್ ಇದ್ದಾಗ ಯಾವುದಾದ್ರೂ ಹೇರ್ ಪ್ಯಾಕನ್ನು ಹಾಕೊಳ್ತೀನಿ, ಮತ್ತು ಒಂದು ಮೂರು ನಾಲ್ಕು ತಿಂಗಳು ರೆಸ್ಟ್ ಮಾಡ್ತೀನಿ, ಅಂದರೆ ರೆಸ್ಟ್ ಕೊಡ್ತೀನಿ ಕೂದಲಿಗೆ. ಸೊ ಹೀಗಾಗಿದೆ. ಹಾಗಾಗಿ ನನ್ನ ಕೂದಲಂತೂ ಇತ್ತೀಚೆಗೆ ಎಷ್ಟೊಂದು ಡ್ಯಾಮೇಜ್ ಆಗಿದೆ ಗೊತ್ತಾ, ಫುಲ್ ರಫ್ ಆಗಿದೆ, ಹಾಗೆ ಕೂದಲೆಲ್ಲ ಒಡೆದು ಬಿಟ್ಟಿದೆ. ಸೊ ಹೇರ್ ಕಟ್ಟಿಂಗು ಮಾಡಲಿಲ್ಲ, ನಾನೇ ಸೆಲ್ಫಾಗಿ ಮಾಡ್ಕೊಳ್ತೀನಿ ಹೇರ್ ಕಟ್ಟಿಂಗು ಕೂಡ, ಎಲ್ಲೂ ಕೂಡ ಮಾಡಿಸೋದಿಲ್ಲ. ಮುಂಚೆ ಎಲ್ಲ ಅಟ್ಲೀಸ್ಟ್ ಒಂದು ಮಂತ್ಗೆ ಒಂದು ಸಲನಾದರೂ ನಾನು ಹೇರ್ ಪ್ಯಾಕ್ನ ಯೂಸ್ ಮಾಡ್ತಿದ್ದೆ. ಅಂದರೆ ಮನೇಲೇ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹೇರ್ ಪ್ಯಾಕ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತಿದ್ದೆ. ಲೈಕ್ ಮೆಂತ್ಯನ ರಾತ್ರಿ ಇಡೀ ನೆನೆಸಿ ಮಾರ್ನಿಂಗ್ ಅದನ್ನು ರುಬ್ಬಿ ಹೇರ್ ಪ್ಯಾಕ್ ಆಗಿ ಹಾಕೊಳ್ತಿದ್ದೆ. ಸೊ ಈ ಮೆಂತ್ಯ ಕಾಳಿಂದು ಹೇರ್ ಪ್ಯಾಕ್ನ ಹಾಕೊಳ್ತಿದ್ದೆ ಅಲ್ವಾ, ನನ್ನ ಹೇರ್ಸು ಅದರಿಂದ ತುಂಬಾ ಶೈನಿ ಆಗ್ತಿತ್ತು ಗೊತ್ತಾ, ತುಂಬಾ ಚೆಂದ ಕಾಣ್ತಿತ್ತು. ಹಾಗೆ ಈ ದಾಸವಾಳದ ಎಲೆ ಮತ್ತು ಹೂವನ್ನ ಸೇರಿಸಿ ಕೂಡ ನಾನು ರುಬ್ಕೊಂಡು ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡ್ತಿದ್ದೆ. ಅದರಿಂದನೂ ಕೂಡ ಸೊ ಹೇರ್ಸು ತುಂಬಾ ಚೆಂದ ಕಾಣೋದು. ಹಾಗೆ ಮೆಹಂದಿ ಸೊಪ್ಪನ್ನು ಕೂಡ ರುಬ್ಬಿ ಅದನ್ನು ಕೂಡ ತಲೆಗೆ ಹಚ್ಚುತ್ತಿದ್ದೆ. ಹಾಗೆ ಅಲೋವೆರಾ ಜೆಲ್ನ ಕೂಡ ನಾನು ತಲೆಗೆ ಹಾಕೊಳ್ತಿದ್ದೆ. ನಮ್ಮೂರಲ್ಲೆಲ್ಲ ಮೆಹಂದಿ ಸೊಪ್ಪು ಸಿಗೋದು, ಸೊ ಆ ಸೊಪ್ಪನ್ನು ರುಬ್ಬಿ ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡ್ತಿದ್ದೆ. ಬಟ್ ಮದುವೆ ಆದಮೇಲೆ ಇಲ್ಲೆಲ್ಲ ಗಿಡ ಇರ್ತಿರ್ಲಿಲ್ಲ, ಅಂದರೆ ನಾನೆಲ್ಲೂ ಹೋಗ್ತಿರ್ಲಿಲ್ಲ ಅಲ್ವಾ. ಸೊ ಹಾಗಾಗಿ ಸೊ ಮೆಹಂದಿ ಸೊಪ್ಪೆಲ್ಲವೂ ಸಿಗ್ತಿರ್ಲಿಲ್ಲ ನನಗೆ ಹತ್ತಿರದಲ್ಲಿ. ಮದುವೆ ಆದಮೇಲೆ ನಾನೇನು ಮಾಡ್ತಿದ್ದೆ ಅಂದರೆ ಮೆಹಂದಿ ಪೌಡರ್ ಸಿಗುತ್ತೆ, ಸೊ ಪೌಡರ್ನ ತೊಗೊಂಬಂದು ಅದಕ್ಕೆ ಮೊಸರು ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ನೈಟ್ ಪೂರ ಹಾಗೆ ಇಡ್ತಿದ್ದೆ. ಮತ್ತು ಮಾರ್ನಿಂಗು ಅದನ್ನು ಹೇರ್ಗೆ ಅಪ್ಲೈ ಮಾಡ್ಕೊಳ್ತಿದ್ದೆ. ಈ ಟಾಪಿಕ್ನ ಆಮೇಲೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿ ರಂಗೋಲಿ ಹಾಕ್ತಿದ್ದೀನಲ್ವ, ಇವತ್ತಂತೂ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ರಂಗೋಲಿಯನ್ನು ಹಾಕ್ತಿದ್ದೆ. ಬಟ್ ನಮ್ಮ ಪುಟಾಣಿ ಬಂದು ರಂಗೋಲಿ ಪುಡಿನೆಲ್ಲ ಚೆಲ್ಲಾಡಿದಾನೆ ಗೊತ್ತಾ. ಸೊ ಹಾಗಾಗಿ ನನಗಂತೂ ಲಾಸ್ಟಿಗೆ ಇಂಟ್ರೆಸ್ಟೇ ಬರಲಿಲ್ಲ. ಆ ಕಡೆ ಸೈಡಿಂದ ನೀವು ನೋಡ್ತಿರಬಹುದು. ಸೊ ಹೇಗಂದರೆ ಹಾಗೆ ಬಿಡಿಸ್ಬಿಟ್ಟೆ, ಬಟ್ ಆದರೂ ಕೂಡ ಚೆನ್ನಾಗಿ ಕಾಣ್ತಿತ್ತು ಇವತ್ತು ರಂಗೋಲಿ. ಸೊ ಹೇರ್ ಪ್ಯಾಕ್ ಬಗ್ಗೆ ಹೇಳ್ತಿದ್ನಲ್ವಾ, ಈ ಮೆಹಂದಿ ಪೌಡರಿಂದು ಹೇರ್ ಪ್ಯಾಕು ಆಲ್ಮೋಸ್ಟು ನಾನು ಸಮ್ಮರಲ್ಲೇ ಹಾಕೊಳ್ತಿದ್ದಿದ್ದು. ಯಾಕಂದರೆ ಈ ಮೆಹಂದಿ ಪೌಡರು ತಲೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತಂಪು ಸಿಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟು ಸಮ್ಮರಲ್ಲೇ ಯೂಸ್ ಮಾಡ್ತಿದ್ದಿದ್ದು. ಈ ವಿಂಟರಲ್ಲಿ ಮತ್ತು ಈ ಮಳೆಗಾಲದಲ್ಲೆಲ್ಲ ಈ ಪ್ಯಾಕ್ನ ಏನಾದರೂ ಹಾಕೊಂಡ್ರೆ ಅಷ್ಟೇ ಕೋಲ್ಡ್ ಆಗ್ತಿತ್ತು. ಕೋಲ್ಡಿಂದ ಜ್ವರ ಕೂಡ ಬಂದಿತ್ತು ನನಗೆ ಒಂದೆರಡು ಸಲ. ಸೊ ಹಾಗಾಗಿ ಆಲ್ಮೋಸ್ಟು ಯಾವಾಗ ತುಂಬ ಬಿಸಿಲಿರುತ್ತೋ ಆ ಟೈಮಲ್ಲಿ ಈ ಮೆಹಂದಿ ಪೌಡರಿಂದು ಹೇರ್ ಪ್ಯಾಕ್ನ ಯೂಸ್ ಮಾಡ್ತಿದ್ದೆ ನಾನು. ಈ ಇಷ್ಟೆಲ್ಲ ಹೇಳಿದ್ನಲ್ವ ಹೇರ್ ಪ್ಯಾಕ್ನ, ಅಷ್ಟೆಲ್ಲ ಹೇರ್ ಪ್ಯಾಕ್ಸ್ನ ನಮ್ಮ ಹೇರ್ಸ್ಗೆ ಏನಕ್ಕಪ್ಪ ಅಪ್ಲೈ ಮಾಡ್ಕೊಳ್ಬೇಕು ಅಂದರೆ ಇರೋ ಕೂದಲನ್ನು ಹೆಲ್ತಿಯಾಗಿ ಇಟ್ಕೊಳ್ಳಿಕ್ಕೆ ಈ ಹೇರ್ ಪ್ಯಾಕ್ ಎಲ್ಲ ಸಹಾಯ ಮಾಡುತ್ತೆ. ಸೊ ಇಷ್ಟೆಲ್ಲ ಹೇರ್ ಪ್ಯಾಕ್ಸ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲೇನು ಉದ್ದವಾಗಿ ಬೆಳೆಯೋದಿಲ್ಲ, ಸೊ ಲೆಂತಿ ಆಗೋದಿಲ್ಲ. ನಮ್ಮ ಕೂದಲು ಬೆಳವಣಿಗೆಗೆ ಸಹಾಯ ಮಾಡೋದಂದರೆ ನಾವು ತಿನ್ನೋ ಆಹಾರದಿಂದಲೇ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಸೊ ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಏನಾದರೂ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡ್ರೆ ಸೊ ಹೇರ್ ಫಾಲ್ ಆಗ್ತಿರುತ್ತಲ್ವ, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು, ಅದಂತೂ ಗ್ಯಾರಂಟಿ ಕೊಡ್ತೀನಿ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳಲ್ಲಿ ಮಕ್ಕಳಾದ್ಮೇಲೆ ನೋಡಿ ಹೇರ್ ಫಾಲ್ ಜಾಸ್ತಿ ಆಗೋದು. ಸೊ ಏನಕ್ಕಪ್ಪ ಅಂದರೆ ಮದುವೆ ಮಕ್ಕಳು ಅಂದಮೇಲೆ ಸಂಸಾರ ಕಟ್ಕೊಂಡಿರ್ತೀವಲ್ವ, ಸೊ ಇದರಿಂದ ಒಂದಷ್ಟು ಜವಾಬ್ದಾರಿ, ಆ ಜವಾಬ್ದಾರಿಯಿಂದ ಒಂದಷ್ಟು ಯೋಚನೆಗಳು ನಮ್ಮ ತಲೆಯಲ್ಲಿ ಲೈಕ್ ಇಲಿಗಳ ರೀತಿ ಓಡಾಡ್ತಿರ್ತವೆ. ಕೆಲವೊಂದಷ್ಟು ಯೋಚನೆಯಿಂದ ನಾವು ಹೊರಗಡೆ ಬರ್ಲಿಕ್ಕೇನೆ ಆಗೋದಿಲ್ಲ. ಸೊ ನಾನು ಹೇಳೋದು ಏನಂದ್ರೆ, ಮದ್ವೆಗೂ ಮುಂಚೆ ಎಷ್ಟು ಫ್ರೀ ಆಗಿರ್ತೀವಲ್ವ, ಅಂದ್ರೆ ಮೈಂಡ್ ಫ್ರೀ ಆಗಿರುತ್ತೆ ನಮಗೆ. ಬಟ್ ಆಫ್ಟರ್ ಮ್ಯಾರೇಜು ಮಕ್ಕಳಾದ್ಮೇಲೆ ಮೈಂಡ್ ಮಾತ್ರ ಫುಲ್ ಬ್ಲಾಕ್ ಆಗಿರುತ್ತೆ ಜವಾಬ್ದಾರಿ ಯೋಚನೆಗಳಿಂದ. ಸೊ ಹಾಗಾಗಿ ಈ ಮೇನ್ ರೀಸನ್ನಿಂದನೇ ನಮಗೆ ಖಂಡಿತ ಹೇರ್ ಫಾಲು ಆಗೇ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಲಿಕ್ಕೇನೆ ಆಗೋದಿಲ್ಲ. ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕು ನಮ್ಮ ಲೈಫಲ್ಲಿ ಅದಾಗ್ತಾ ಹೋಗುತ್ತೆ. ಸೊ ನಾವು ಅಷ್ಟೇ ಯಾವುದಕ್ಕೆ ಆಗಲಿ ತಲೆ ಕೆಡಿಸ್ಕೊಬಾರ್ದು ತುಂಬ. ಸೊ ಹೇರ್ ಫಾಲ್ಗೆ ಅಷ್ಟೇ ನಾನು ಹೇಳ್ತಿಲ್ಲ, ನಮ್ಮ ಲೈಫಲ್ಲೂ ಕೆಲವೊಂದಷ್ಟು ಘಟನೆಗಳು ನಡೆದಿರುತ್ತಲ್ವ, ಅಂಥದಕ್ಕೂ ಅಷ್ಟೇ ನಾವು ತಲೆ ಕೆಡಿಸ್ಕೊಬಾರ್ದು, ಮೂವ್ ಆನ್ ಆಗ್ತಾ ಇರಬೇಕು. ಸೊ ಬಂದಿದ್ದು ಬರಲಿ, ದೇವ್ರ ಜೊತೆಗಿರ್ಲಿ ಅನ್ನೋ ಥರ ಹೋಗ್ತಾ ಇರಬೇಕು. ಕೆಲವೊಬ್ರು ಇರ್ತಾರೆ ಬ್ಯೂಟಿ ಬಗ್ಗೆ ನಿಜವಾಗ್ಲೂ ತುಂಬಾನೇ ಕಾನ್ಶಿಯಸ್ ಆಗಿರ್ತಾರೆ, ಅಂಥವ್ರಿಗೆ ನನ್ನ ಮಾತಂತೂ ಕಂಪ್ಲೀಟಾಗಿ ಅರ್ಥ ಆಗಿರುತ್ತೆ. ಸೊ ಹಾಗೆ ಒಂದಷ್ಟು ಬಟ್ಟೆ ಇತ್ತು, ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಹಾಗೆ ಈರುಳ್ಳಿ ತೊಗೊಂಡಿದ್ದೆ. ಸೊ ಈರುಳ್ಳಿ ಕವರಲ್ಲಿ ಇಟ್ಟಿದ್ದೆ, ನಂತರ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ಮೇಲೆ ಸೊ ನಂತರ ಎತ್ತಿಡೋಣ ಅಂತ ಹೇಳಿ ನಮ್ಮ ಲಕ್ಕಿ ಒಂದೆರಡು ಗ್ಲಾಸ್ನಷ್ಟು ನೀರನ್ನು ತೊಗೊಂಬಂದು ಈರುಳ್ಳಿ ಕವರ್ಗೆ ಸುಲಿದ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಸೊ ಈರುಳ್ಳಿಯನ್ನು ಬಿಸಿಲಿಗೆ ಇಟ್ಟಿದ್ದೀನಿ. ಹಾಗೆ ಇವತ್ತು ಜೀರಿಗೆಯನ್ನು ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೆ. ಇವತ್ತು ಮಾರ್ನಿಂಗಿಂದ ಡಿಟಾಕ್ಸ್ ಡ್ರಿಂಕ್ ಕುಡಿಲೇ ಇಲ್ಲ, ಮರ್ತೇ ಬಿಟ್ಟಿದ್ದೀನಿ. ಸೊ ಇನ್ನೊಂದು ರೌಂಡು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ವಾಶ್ ಆಗೋಷ್ಟರಲ್ಲಿ ಡಿಟಾಕ್ಸ್ ಡ್ರಿಂಕ್ ಕುಡಿಯೋಣ ಅಂತ ಹೇಳಿ ಗ್ಲಾಸ್ಗೆ ಹಾಕ್ಕೊಂಡು ಬಂದೆ. ಈ ಕಡೆ ನೋಡಿದ್ರ ನಮ್ಮ ಲಕ್ಕಿಗೆ ತುಳಸಿ ಪಾಟಲ್ಲಿರೋ ಮಣ್ಣು ಸಿಕ್ಬಿಟ್ಟಿದೆ ಆಟ ಆಡ್ಲಿಕ್ಕೆ. ಸೊ ಎಷ್ಟು ಚಂದ ಆಟ ಆಡ್ತಿದ್ದಾನೆ ಮಣ್ಣೊಳಗಡೆ ಗೊತ್ತಾ. ಸೊ ಅವನಿಗಂತೂ ಆ ಮಣ್ಣು ಕಲ್ಲು ನೋಡ್ತಿದ್ರೆ ಅಂತೂ ತುಂಬ ಖುಷಿ. ನಾವೇನಾದರೂ ನೋಡಲಿಲ್ಲ ಅಂದರೆ ಬಾಯಿಗೆ ಹಾಕೊಂಬೋದಲ್ವಾ. ಹಾಗಾಗಿ ತುಳಸಿ ಪಾಟಿಂದ ತುಳಸಿ ಗಿಡನ ತೆಗ್ದಿದ್ದೀನಿ. ಯಾಕಪ್ಪ ಅಂದರೆ ತುಳಸಿ ಗಿಡ ಫುಲ್ಲು ಹಾಳಾಗಿತ್ತು, ವೈಟ್ ಕಲರಿಂದು ಹುಳ ಬೀಳುತ್ತಲ್ವಾ, ಸೊ ಆ ಹುಳ ಎಲ್ಲ ಗಿಡ ಪೂರ್ತಿ ಬಿದ್ದಿತ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಫಸ್ಟು ಎಲೆನೆಲ್ಲ ಕಟ್ ಮಾಡಿದೆ. ಎಲೆನೆಲ್ಲ ಕಟ್ ಮಾಡಿದ್ರೆ ಸಾಮಾನ್ಯವಾಗಿ ಮತ್ತೆ ಚಿಗುರು ಬರುತ್ತಲ್ವಾ, ಒನ್ ವೀಕ್ ತನಕ ವೆಯ್ಟ್ ಮಾಡಿದ್ರೆ ಚಿಗುರೇ ಬರಲಿಲ್ಲ. ಸೊ ಹಾಗಾಗಿ ಆ ಗಿಡ ಪೂರ್ತಿ ನಾನು ತೆಗ್ದೇ ಬಿಟ್ಟಿದ್ದೀನಿ. ಸೊ ಸುಮಾರು ದಿನ ಆಯ್ತಲ್ವಾ, ಅಂದರೆ ಹತ್ತತ್ರ ಒಂದೆರಡು ವರ್ಷ ಆಯ್ತೇನೋ ಗಿಡನ ಹಾಕಿ. ಹಾಗಾಗಿ ನಾನು ಅನ್ಕೊಂಡಿದ್ದೀನಿ ಪಾಟಲ್ಲಿರೋ ಮಣ್ಣನ್ನೆಲ್ಲ ತೆಗೆದು ಮತ್ತೆ ಬೇರೆ ಮಣ್ಣು ಹಾಗೆ ಗೊಬ್ಬರನೆಲ್ಲ ತುಂಬಿಸಿ ನಂತರ ಒಂದು ಹೊಸ ಗಿಡನ ತಗೊಂಬಂದು ತುಳಸಿ ಗಿಡನ ಹಾಕೋಣ, ಒಂದೊಳ್ಳೆ ದಿನ ನೋಡಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಸೊ ಬಿಸಿಲಿಗೆ ವಾಶ್ ಆಗಿರುವಂತಹ ಬಟ್ಟೆನೆಲ್ಲ ಹಾಕಿ ಬಂದಿದ್ದೀನಿ. ಸೊ ಈ ಕಡೆ ಬಂದರೆ ಲಕ್ಕಿಗೆ ಚಪಾತಿ ಮತ್ತು ಟೊಮ್ಯಾಟೊ ಕೆಚಪ್ನ ಹಾಕ್ಕೊಟ್ಟಿದ್ದೀನಿ. ಈಗ ಅವನಷ್ಟಕ್ಕೆ ಅವನೇ ತಿಂತಾನೆ, ಕೆಚಪ್ ಇರುತ್ತಲ್ವ, ಸೊ ಇಷ್ಟಪಟ್ಟು ಅವನಷ್ಟಕ್ಕೆ ಅವನೇ ಊಟ ಮಾಡ್ಕೊಳ್ತಾನೆ. ಪ್ಲೇಟ್ಗೆ ಹಾಕಿ ಚಪಾತಿ ಪೀಸಸ್ನ ಟಿ ವಿ ಮುಂದೆ ಕೂಸಿ ಮೋಟು ಪಟ್ಲು ಪ್ರೋಗ್ರಾಮ್ನ ಇಟ್ಕೊಟ್ಟು ಬಂದಿದ್ದೀನಿ. ಸೊ ಟಿ ವಿ ನೋಡ್ತಾ ಅವನು ಫೇವ್ರೇಟ್ ಈಗ ಮೋಟು ಪಟ್ಲು ಪ್ರೋಗ್ರಾಮು. ಸೊ ಅದನ್ನು ನೋಡ್ಕೊಳ್ತಾ ಹಾಗೆ ಚಪಾತಿ ಪೀಸಸ್ ಜೊತೆ ಆಟ ಆಡ್ಕೊಳ್ತಾ ಒಂದು ಕೆಳಗಡೆ ಹಾಕೋದು ಮತ್ತೊಂದು ತಿನ್ಕೊಳ್ಳೋದು. ಸೊ ಈ ರೀತಿ ಆಟ ಆಡ್ಕೊಳ್ತಾ ಖಾಲಿ ಮಾಡ್ತಾನೆ. ಒಟ್ಟಲ್ಲಿ ಒಂದು ಅರ್ಧ ಚಪಾತಿನ ನಾನು ಪೀಸಸ್ ಮಾಡಿ ಹಾಕ್ಕೊಟ್ಟು ಬಂದಿದ್ದೀನಿ. ಹಾಗೆ ನಾನಿಲ್ಲಿ ಓಟ್ಸ್ ಸ್ಮೂತಿಯನ್ನು ಮಾಡ್ಕೊಳ್ತಿದ್ದೀನಿ. ಸೊ ನಿನ್ನೆ ಮೊನ್ನೆ ಎಲ್ಲ ಚಿಕನ್ ಸಾಂಬಾರಲ್ಲೇ ಊಟ ಮಾಡಿದ್ದೀನಿ. ಇವತ್ತು ಕೂಡ ಮೊಳಕೆ ಕಟ್ಟಿದ್ದು ಸಾಂಬಾರಲ್ವ ಮಾಡಿರೋದು, ಹೆಸರು ಕಾಳು ಸಾಂಬಾರು, ಅದಕ್ಕೂ ಕೂಡ ಮಸಾಲೆ ಇಟ್ಟೆ ಮಾಡಿದ್ದೀನಿ. ಇವತ್ತು ಕೂಡ ಮಸಾಲೆ ಸಾಂಬಾರು ಆಗಿರೋದ್ರಿಂದ ಯಾಕೋ ನನಗೆ ಮಾರ್ನಿಂಗ್ ತಿಂಡಿ ಬೇಡ ಅನ್ನಿಸ್ತಿದೆ, ಹಾಗಾಗಿ ನಾನು ಓಟ್ಸ್ ಸ್ಮೂತಿಯನ್ನು ಮಾಡಿಕೊಂಡೆ. ಇವತ್ತಂತೂ ಓಟ್ಸ್ ಸ್ಮೂತಿಯನ್ನು ಟೂ ಮಿನಿಟ್ಸಲ್ಲಿ ಸಿಂಪಲ್ ಆಗಿ ಮಾಡಿಕೊಂಡೆ. ಸೊ ರಂಗೋಲಿ ಹಾಕೋದಕ್ಕೂ ಮುಂಚೆನೇ ನಾನು ಓಟ್ಸ್ನ ನೆನೆಸಿಟ್ಟು ಹೋಗಿದ್ದೆ. ಓಟ್ಸು ಮತ್ತು ಚಿಯಾ ಸೀಡ್ಸ್ನ ಕೂಡ ನೆನೆಸಿಟ್ಟಿದ್ದೆ. ಸೊ ಓಟ್ಸ್ ಒಂದು ಮೂರು ಸ್ಪೂನ್ ಆದಷ್ಟು ನೆನೆಸಿಟ್ಟಿದ್ದೆ, ಚಿಯಾ ಸೀಡ್ಸ್ನ ಒಂದೆರಡು ಸ್ಪೂನ್ ಆದಷ್ಟು ನೆನೆಸಿಟ್ಟಿದ್ದೆ. ಹತ್ತು ನಿಮಿಷ ಆಗಿತ್ತು ನಾನು ನೆನೆಸಿಟ್ಟು. ಸೊ ಅದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕೊಂಡೆ. ಅಂದರೆ ಈ ನೆನೆಸಿಟ್ಟಿದ್ವಲ್ವ ಆ ಓಟ್ಸ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಅದಕ್ಕೆ ಒಂದೆರಡು ಪೀಸ್ನಷ್ಟು ಆ್ಯಪಲನ್ನು ಹಾಕೊಂಡೆ. ಹಾಗೆ ಒಂದು ಸ್ವಲ್ಪ ಕಲ್ಸಕ್ಕರೆನೂ ಕೂಡ ಸೇರಿಸ್ಕೊಂಡು ರುಬ್ಕೊಂಡೆ. ಅದನ್ನು ರುಬ್ಬಿ ಒಂದು ಗ್ಲಾಸ್ಗೆ ಹಾಕೊಂಡು ಈಗ ನೆನೆಸಿಟ್ಟಿರುವಂತಹ ಚಿಯಾ ಸೀಡ್ಸ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ನೆನೆಸಿಟ್ರೆ ಟೂ ಮಿನಿಟ್ಸಲ್ಲಿ ನಾವು ಓಟ್ಸ್ ಸ್ಮೂತಿಯನ್ನು ಮಾಡ್ಕೋಬೋದು. ಸೊ ಇವತ್ತು ಮಾರ್ನಿಂಗ್ ತಿಂಡಿ ಸ್ಕಿಪ್ ಮಾಡ್ತಿದ್ದೀನಿ, ಈ ಓಟ್ಸ್ ಸ್ಮೂತಿಯನ್ನೇ ನಾನು ಕುಡಿತಿದ್ದೀನಿ ಒಂದು ಗ್ಲಾಸ್ನಷ್ಟು. ಸೊ ಇಷ್ಟೂ ಕೂಡ ಕುಡಿಲಿಕ್ಕೆ ಆಗಲಿಲ್ಲ, ಒಂದು ಮುಕ್ಕಾಲು ಗ್ಲಾಸ್ನಷ್ಟು ಕುಡಿದೆ, ನಂತರ ಒಂದು ಕಾಲು ಗ್ಲಾಸ್ನಷ್ಟು ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಮತ್ತೆ ಒಂದು ಲೆವೆನ್ ಲೆವೆನ್ ತರ್ಟಿಗೆಲ್ಲ ಹೊಟ್ಟೆ ಹಸಿವಾದರೆ ಕುಡಿಯೋಣ ಅಂತ ಹೇಳಿ ಹಾಗೆ ಇಲ್ಲಿ ತೋರಿಸ್ತಿದ್ದೀನಲ್ವ, ಇದು ಬಂದು ನನ್ನ ಮಧ್ಯಾಹ್ನದ ಊಟ ಆಗಿರುತ್ತೆ. ಸೊ ಆಲ್ಮೋಸ್ಟು ಇವತ್ತು ಡಯಟ್ ಮಾಡಿಬಿಟ್ಟಿದ್ದೀನಿ, ಹೌದಲ್ವಾ? ಡಯಟ್ ಫುಡ್ಡೇ ಆಲ್ಮೋಸ್ಟ್ ಇವತ್ತು ಫಾಲೋ ಮಾಡಿರೋದು. ಹೀಗೆ ಡೈಲಿ ಮಾಡಿದ್ರೆ ಅಂತೂ ಪಕ್ಕಾ ವೆಯ್ಟ್ ಅಂತೂ ಲಾಸ್ ಆಗುತ್ತೆ. ಪ್ಲಾನೇ ಇಲ್ಲದೆ ಇವತ್ತು ಹೆಲ್ತಿ ಫುಡ್ನಂತೂ ತಿಂತಿದ್ದೀನಿ. ಸೊ ಮಾರ್ನಿಂಗು ಮಸಾಲೆ ಸಾಂಬಾರು ತಿನ್ಲಿಕ್ಕಾಗಲ್ಲ ಅಂತ ಹೇಳಿ ಓಟ್ಸ್ ಸ್ಮೂತಿಯನ್ನು ಮಾಡ್ಕೊಂಡು ಕುಡ್ದೆ. ಮಧ್ಯಾಹ್ನದ ಊಟಕ್ಕೆ ಮೊಳಕೆ ಕಟ್ಟಿದ ಹೆಸರುಕಾಳು ಸಾಂಬಾರು, ಒಂದೆರಡು ಚಪಾತಿ, ಅದ್ರ ಜೊತೆ ಒಂದು ಸ್ವಲ್ಪ ರೈಸು, ಹಾಗೆ ಆ ಮೊಳಕೆ ಕಟ್ಟಿದ್ದ ಹಸಿ ಕಾಳನ್ನು ಕೂಡ ತೊಗೊಂಡಿದ್ದೀನಿ. ಅದೆಲ್ಲ ಡಯಟ್ ಫುಡ್ಡು. ಸೊ ಒಳ್ಳೇದಾಯ್ತು ಬಿಡಿ, ಇವತ್ತಂತೂ ಒಂದೊಳ್ಳೆ ದಿನ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ರಂಗೋಲಿ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಾಕಿರುವಂತಹ ರಂಗೋಲಿ ಕ್ಲಿಪ್ನು ಕೂಡ ಹಾಗೆ ಸೇರಿಸ್ತಿದ್ದೀನಿ. ಅಂದರೆ ಹೀಗೆ ಮಾತಾಡ್ತಿದ್ವಲ್ವ ಫುಡ್ ಬಗ್ಗೆ, ಇವತ್ತು ತೆಗೆದಿರುವಂತಹ ವಿಡಿಯೋ ಕ್ಲಿಪ್ಪು ಆಲ್ಮೋಸ್ಟ್ ಎಲ್ಲನೂ ಕೂಡ ಹಾಕಿದ್ದೀನಿ. ಸೊ ಯಾವುದೂ ಇರಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ರಂಗೋಲಿ ಹಾಕಿರೋ ಕ್ಲಿಪ್ನ ಇಲ್ಲಿ ಜಾಯಿನ್ ಮಾಡ್ತಿದ್ದೀನಿ. ಸೊ ಇದಿಷ್ಟು ಇವತ್ತಿನ vlog ಆಗಿರುತ್ತೆ. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you.